ಮಗ ಚಿಂತೆ ಮಾಡಕ್ ಹೋಗ್ಬೇಡ, ಯಾಕಂದ್ರೆ ಬಿಲ್ಲ ತಿನ್ನು ನೋಡ ನೋಡಿ. ಚಿಕ್ಕನ್ ಬಿರಿಯಾನಿ ಐತಿ, ನಿನಗೊಂದು ನನಗೊಂದು ನಿನಗೊಂದು ಪ್ಲೇಟ್ ನನಗೊಂದು ಪ್ಲೇಟ್ ಚಿಕ್ಕನ್ ಬಿರಿಯಾನಿ. ಮತ್ತೆ ಏನಪ್ಪಾ ಅಂದ್ರೆ ನಾ ಲೇಟ್ ಕಬಾಬ್ ಗಿಬಾಬ್ ಲೆಗ್ ಪೀಸ್ ಪೀಸ್ ಎಲ್ಲ ಐತಿ, ಬಡದ್ ಬಿಡ್ಲೆ ಜಿಕ್ಕಿದ್ ಜಡದ್ ಬಿಡ್ರಿ. ಎರಡು ರೂಪಾಯಿ ಇವತ್ತು ನಮ್ಮ ಕಡೆ. ಏ ಹೌದು ಮಗ, thanks ಮಗ, thanks ಲೇ, thanks ಒಂದು thanks ಲೇ ದೋಸ್ತ. ಏನು ರೊಕ್ಕ ಲೇ, ರೊಕ್ಕ ರೊಕ್ಕ ಹೆಲ್ಪ್ ಮಾಡಿದ್ವಿ ದೋಸ್ತ, thanks. ನಂಗೆ ಎರಡು ನಿಂಗೆ ಎರಡು ನಾಲ್ಕುನೂರು ರೂಪಾಯಿ ಆತ. ನಾವು ಹಿಡ್ದು ಜಡ್ದು ಹೋಗ್ಬಿಡ್ನು ಇವತ್ತು ನೋಡಿ ದೋಸ್ತ. ತಿನ್ನೋ ಮನಸ್ಸಾಗಿತ್ತು, ಬರೀ ಯೂಟ್ಯೂಬ್ನಾಗ ನೋಡ್ತಿದ್ನಪ್ಪ, ಬರೀ ಅವು ಬರ್ತಿದ್ವಿ ವಿಡಿಯೋ, ಅವು ಬರ್ತಿದ್ವು, ತಿನ್ನೋ ಮನ್ಸಾಗಿತ್ತು. ನೋಡಿ ಇವತ್ತು ನನ್ನ ಕಣ್ ಮುಂದೆ ಐತಿ, ಫುಲ್ ಹ್ಯಾಪಿ ನೋಡಿ ಮಚ್ಚಿ. ತಿನ್ನೋದ ತಿನ್ನು ಕತ್ತಿರ್ಸಿ ತಿನ್ನೋದು ಇವತ್ತು ನಾವು. ಹೌದು ಮಗ, ತಿನ್ನೋದ ತಿನ್ನೋದ ಪ್ಲೀಸ್ ಮಗ, ತಿನ್ನೋದು ಇವತ್ತು ಹಾಕೊಂಡು ತಿನ್ನೋದ. ಚಿಕನ್ ಮಟನ್ ಎಲ್ಲ ಐತಿ ಹೆಂಗ್ ಕಡೆ, ಭಾಳ ಭಾಳ ಖುಷಿ ಐತಿ. ಅವ್ನು ಜಗ್ಗೆ ಬಿಡ್ದು ಇವತ್ತು ದೋಸ್ತನ. ನೀವು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಒಂದ್ ಸಾವಿರ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋಣಂತೆ. ಹಾಂ ಆಯ್ತು ನೋಡ್ರಿ. ಮತ್ತೇನು ದೋಸ್ತ ತಿನ್ಲೆ? ಹಾಂ ದೋಸ್ತ ತಿನ್ನು ಅಂದ್ರೆ ಪಾಪ ನಮ್ಮ ಆಡಿಯನ್ಸ್ ಸ್ವಲ್ಪ ಕೇಳು ಅಂತೀರಿ. ನೀವೇನು ತಿಂದ್ರಿ ಕಮೆಂಟ್ನಾಗ ತಿಳಿಸ್ರಿ. ಹಾಂ ಹೌದು ಹೌದು ಮಗ, ನೀವು ಇದ್ರಾಗ ಅರ್ಥ ಐತಿ, ಕಮೆಂಟ್ನಾಗ ತಿಳಿಸ್ರಿ ಅಣ್ಣ ನೀವೇನು ತಿಂದ್ರಿ ಅನ್ನೋದು. ಫ್ರೆಂಡ್ಸ್ ಪ್ಲೀಸ್ ಕಮೆಂಟ್ನಾಗ ತಿಳಿಸ್ರಿ, ಮರ್ಯಾಕೆ ಹೋಗ್ಬೇಡ್ರಿ. ಒಂದ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಣಂತ್ರಿ, ಒಂಬತ್ನೂರು ಸಬ್ಸ್ಕ್ರೈಬರ್ ಆಗೈತ್ರಿ ಈಗ ಸೆಕೆಂಡ್ ಪಾರ್ಟ್ ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಒಂದ್ ಸಾವಿರ ಕಂಪ್ಲೀಟ್ ಆಗುಣಂತ. ಹಾಗೂ ನನ್ನ ಪೇಮೆಂಟ್ ರಿವೀಲ್ ಮಾಡ್ಬೇಕಂದ್ರೆ ಕಮೆಂಟ್ನಾಗ ತಿಳಿಸ್ರಿ. ತುಂಬ ಆಸೆ ಇಟ್ಕೊಂಡೆ ನಾನು ನನ್ನ ಚಾನಲ್ monetization ಕಳಿಸ್ಬೇಕಂತ ಹೇಳಿ ಭಾಳ ಆಸೆ ಐತೆ ನನಗೆ. ಅದಕ್ಕೆ ಖುಷಿಗೆ ಒಂಬತ್ನೂರು ಸಬ್ಸ್ಕ್ರೈಬರ್ ಆಗಿದ್ದ ಖುಷಿಗೆ ನಾನು ನನ್ನ ದೋಸ್ತ ಬೆಸ್ಟ್ ಫ್ರೆಂಡ್ ಇವ ನನಗೆ, ನಾನು ನಮ್ಮ ದೋಸ್ತ monetization ಅಪ್ಲೈ ಮಾಡ್ಬೇಕು, ಇನ್ನೊಂದು ನೂರು ಸಬ್ಸ್ಕ್ರೈಬರ್ ಆಗ್ಬೇಕು, ವಾಚ್ ಟೈಮ್ ಒಂದು ಸಾವಿರ ಆಗ್ಬೇಕು. ಆತಂದ್ರೆ ನಾವು ನಡ ಬಿಡೋದು ಬೇಡ, monetization ಕಳ್ಸೋದ, ಪಾರ್ಟಿ ಮಾಡೋದ. ನೋಡ್ರಿ ಅಡ್ವಾನ್ಸ್ ಪಾರ್ಟಿ ಮಾಡಕತ್ತೆ ನಾವು ಇಬ್ರು ಕೂಡಿ. ನೀವು ಮಾಡ್ರಿ ಪಾರ್ಟಿ, ಅವ್ನು ತಿನ್ರಿ ಉಣ್ರಿ ಮಜಾ ಮಾಡ್ರಿ, ಕುಡಿಬೇಡ್ರಿ ಸಿಗರೇಟ್ ಕುಡಿಬೇಡ್ರಿ, ಅಂತ ಇಂಥ ಸಿಗರೇಟ್ ಸೇರ್ಬೇಡ್ರಿ. ಏನು ಮಾಡಕ ಮಾದ ಸಿಗರೇಟ್ ಸೇರೋದು ಕುಡಿದು ರೊಕ್ಕ ಇದಕ್ಕೆ ತಿನ್ನಕ್ಕೆ ಹಾಕ್ರಿ, ಹೊಟ್ಟಿಗೆ ಹಾಕ್ರಿ, ಚಲೋ ತಿನ್ನಾಕಿರಿ. ಒಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಅಣ್ಣಾರ ಹೆಂಗೈತ್ರಿ ಮಟನ? ತಿನ್ ನೋಡಿ ದೋಸ್ತ ಒಮ್ಮೆ. ಹಾ ತಿನ್ನಪ್ಪ ಮಗ, ಭಾರಿ ಐತ್ಲಿ ರುಚಿ ಮಸ್ತ್ ಐತ್ ಮಗ, ಮಾರಿ ಮಾಡ್ಯಾರ ಅವ. ಕರೆದೆ ಓನರ್ ಕರೀಲಿ ಅವಂಗ. ರೀ ಓನರ ಬರ್ರಿ ರೇ, ಓನರ ಬರ್ರಿ ರೀ, ಓನರ ರೀ, ಓನರ ಬರ್ರಿ.
ಹೇಳಪ್ಪ, ಏನು ಬೇಕು? ಏನು ಪ್ರಾಬ್ಲಮ್ ಆಗಿತ್ತು? ಯಾಕೆ ಚೀರಾಕತ್ತಿಯಪ್ಪ? ಅಪ್ಪ, ಏನಾಗುದಿತ್ತು ಹೇಳಪ್ಪ.
ಏ ಪ್ರಾಬ್ಲಮ್ ಇಲ್ಲ ಏನಿಲ್ರಿ, ಏನ್ ರುಚಿ ಮಾಡ್ರಿ ಅವನು ನೋಡ ಮಸ್ತ್ ಆಗೈತ್ರಿ. ಯಾವ ಮಾಡೋ ಸುಳೆ ಮಗ ಭಾರಿ ಮಾಡ್ಯಾನ್ರಿ, ಅಗ್ನಿ ಸೂಪರ್ ಆಗೈತಿ ನೋಡ್ರಿ.
ಏ ಚಂತ ಮಾತಾಡುವಪ್ಪ.
ನೀವು ಯಾವ ಸುಳೆ ಮಗಲೇ ಚಂದ ಮಾತ್ರ ಅಂತ ಹೇಳ್ತಾನಲ್ಲ ಅಲ್ರಿ, ಮಸ್ತ್ ಮಾಡಿರಿ ಅದಕ್ಕೆ ಹೇಳಕತ್ತೀನಿ ನಾನು. ಏನ್ರಿ ನೀವು ಮಸ್ತ್ ಮಾಡ್ರಿ, ರುಚಿ ಮಸ್ತ್ ಐತೆ ನೋಡ್ರಿ, ಅಗ್ನಿ ಸೂಪರ್ ಐತಿ. ಚಿಕನ್ ಬಿರಿಯಾನಿ ಹಂಗೆ ಐತಿ, ಮಟನ್ ಹಂಗೆ ಐತಿ, ಭಾರಿ ಐತ್ರಿ.
ಹ್ಮ್, ಯಾವ ಮರ ಮಕ್ಕಳು ಮಕ್ಳು. ಹಾಂ, thanks ರೀ, thanks thanks ರೀ. ನಮ್ಮ ಅಂಗಡಿ ಬರ್ರಿ ಇನ್ನೊಮ್ಮೆ.
ಹ್ಞೂ ಹ್ಞೂ ನಿಮ್ಮ ಅಂಗಡಿ ಬರ್ತೇವಲ್ರಿ, ಭಾಳ ರುಚಿ ಮಾಡ್ರಿ, ಸ್ವಲ್ಪ ರೇಟ್ ಕಡಿಮೆ ಮಾಡ್ರಿ.
ಹಮ್ ಕಡಿಮೆ ಕಡಿಮೆ ಇರಂಗಿಲ್ಲ ಅಣ್ಣ, ಸೇಮ್ ಫಿಕ್ಸ್ ರೇಟ್ ಇರ್ತೈತಿ. ರುಚಿ ಐತಿ, ತಿನ್ರಿ. ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಹೋಲ್ರಿ, ತಿನ್ರಿ, ಹೊಟ್ಟೆ ತುಂಬ ತಿನ್ರಿ, ತಿಂದು ಹೋಗ್ರಿ.
ಹಾಂ ಆಯ್ತು ನೋಡ್ರಿ, ಆಯ್ತು ನೋಡ್ರಿ, ನಡ್ರಿ ನಡ್ರಿ ಈಗ ನಾ ತಿಂತೇವೆ ನಡ್ರಿ.
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು.
ಆದ್ರೂ ನಮಗ ಭಾರಿ ರುಚಿ ನೋಡ್ರಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಸ್ವಲ್ಪ ಇಷ್ಟ ಆಗಿತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬರ್ ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಿಗ್ತೀರಿ ಮುಂದಿನ ನಂತರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದೆ ಸಿಗ್ತೀರಿ ಮುಂದಿನ ನಂತರ. ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿ ಬಿಡೋಣಂತ್ರಿ. ಸಬ್ಸ್ಕ್ರೈಬ್ ಒಂದೇ ಹೇಳಿದೆ ನಿಮ್ಗೆ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹೌದ್ರಿ, ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಬೇಕ್ರಿ ನನಗೆ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಿಗ್ತೀವಿ ಮುಂದಿನ ನಂತರ. ಬಾಯ್.